ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Adda Warriors YouTube channel ಕಡೆಯಿಂದ ಸ್ವಾಗತ. ನಾವು ಮೊನ್ನೆ ಹಿಂದಿನ ವಿಡಿಯೋದೊಳಗೆ ಭಾರತೀಯ ನಾಗರಿಕ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಎಷ್ಟು ಅಧ್ಯಾಯಗಳಿದಾವ, ಯಾವ ಯಾವ ಅಧ್ಯಾಯಗಳಲ್ಲಿ ಯಾವ ವಿಧದ ಪ್ರಕರಣಗಳಿಗೆ ಶಿಕ್ಷಣ ವಿಧಿಸ್ತಾರ ಮತ್ತು ಒಟ್ಟು ಎಷ್ಟು ಸೆಕ್ಷನ್ಗಳಿದಾವಂತ ತಿಳಿದುಕೊಳ್ಳೋದಷ್ಟೇ ಅಲ್ಲದೆ ಅಧ್ಯಾಯ ಒಂದು ಮತ್ತು ಎರಡರ ಬಗ್ಗೆನೂ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡ್ತಾ ಬಂದ್ವಿ ಸ್ನೇಹಿತರೆ ಹಿಂದಿನ ವಿಡಿಯೋದೊಳಗೆ. ಅಂದರೆ ಅಧ್ಯಾಯ ಎರಡು ಶಿಕ್ಷೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಹಿಂದಿನ ವಿಡಿಯೋದೊಳಗೆ ತಿಳಿದುಕೊಂಡಿದ್ದೇವೆ. ಯಾವ ರೀತಿಯಪ್ಪ ಅಂದರೆ ಶಿಕ್ಷೆಗಳ ಅಂದರೆ ಏನು ಅಂತ ಈ ರೀತಿಯಾಗಿ ತಿಳಿದುಕೊಂಡಿದ್ದೇವೆ. ಇನ್ನು ಇವತ್ತಿನ ವಿಡಿಯೋದೊಳಗೆ ಅದರ ಮುಂದುವರಿದ ಭಾಗವಾದ ಅಧ್ಯಾಯ ಮೂರು ಮತ್ತು ನಾಲ್ಕರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊತಾ ಹೋಗೋಣ. ಅಧ್ಯಾಯ ಮೂರು ಯಾವುದ್ರ ಬಗ್ಗೆ ಹೇಳುತ್ತೆ? ಸಾಮಾನ್ಯ ವಿನಾಯಿತಿಗಳ ಬಗ್ಗೆ ಹೇಳುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ಹದಿನಾಲ್ಕರಿಂದ ನಲವತ್ನಾಲ್ಕರವರೆಗೆ ಹೇಳುತ್ತೆ ನೋಡ್ರಿ. ಸಾಮಾನ್ಯ ವಿನಾಯಿತಿಗಳಂದ್ರೆ ಏನಪ್ಪ ಅಂದ್ರೆ ಅಪರಾಧಗಳನ್ನು ಮಾಡಿದಂಥ ಅಪರಾಧಿಗಳಿಗೆ ಕೆಲವು ವಿನಾಯಿತಿಗಳಿರ್ತಾವೆ ಸ್ನೇಹಿತರೆ. ಕಾನೂನಿನೊಳಗೆ ಕೆಲವು ವಿನಾಯಿತಿಗಳಿರ್ತಾವೆ, ಅವು ಸೆಕ್ಷನ್ ಹದಿನಾಲ್ಕರಿಂದ ನಲವತ್ನಾಲ್ಕರವರೆಗೆ ಹೇಳ್ತಾವ. ಇದರಲ್ಲಿ ಇಂಪಾರ್ಟೆಂಟ್ ಸೆಕ್ಷನ್ಗಳ ಬಗ್ಗೆ ಅಷ್ಟೇ ತಿಳ್ಕೊತ ಹೋಗೋಣ ಸ್ನೇಹಿತರೆ. ಹಾಗಾದರೆ ಸೆಕ್ಷನ್ ಇಪ್ಪತ್ತು ಸ್ನೇಹಿತರೆ, ಇಪ್ಪತ್ತನೇ ಸೆಕ್ಷನ್ ಏನು ಹೇಳುತ್ತೆ? ಏಳು ವರ್ಷದೊಳಗಿನ ಮಗುವಿನ ಕಾಯ್ದೆ ಬಗ್ಗೆ ಹೇಳುತ್ತೆ. ಅಂದರೆ ಏನಪ್ಪ ಅಂದ್ರೆ ಏಳು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗು ಮಾಡುವ ಯಾವುದೇ ಅಪರಾಧ ಅಪರಾಧವಲ್ಲ ಸ್ನೇಹಿತರೆ. ಯಾಕಂದ್ರೆ ಅವ್ರಿಗೆ ಅಷ್ಟು ತಿಳುವಳಿಕೆ ಇರಂಗಿಲ್ಲ. ಆದ ಕಾರಣ ಏಳು ವರ್ಷದೊಳಗಿನ ಮಗು ಮಾಡಿದ ಯಾವುದೇ ಅಪರಾಧ ಇದೆಯಲ್ಲ ಅದು ಅಪರಾಧ ಆಗಂಗಿಲ್ಲ ಸ್ನೇಹಿತರೆ. ಯಾವ ಯಾವ ಸೆಕ್ಷನ್ ಹೇಳುತ್ತಾ? ಸೆಕ್ಷನ್ ಇಪ್ಪತ್ತು ಹೇಳುತ್ತೆ ನೋಡಿ ಸ್ನೇಹಿತರೆ. ಹಾಗಾದರೆ ಹಿಂದಿನ I P C ಒಳಗೆ ಯಾವ ಸೆಕ್ಷನ್ ಹೇಳ್ತಿತ್ತು? ಸೆಕ್ಷನ್ ಎಂಬತ್ತೆರಡು ಹೇಳ್ತಿತ್ತು ಸ್ನೇಹಿತರೆ. ನೆಕ್ಸ್ಟು ಸೆಕ್ಷನ್ ಇಪ್ಪತ್ತೆರಡು ಸ್ನೇಹಿತರೆ. ಇಪ್ಪತ್ತೆರಡು ಸೆಕ್ಷನ್ ಏನಂತ? ಅಸ್ವಸ್ಥ ಮನಸ್ಸಿನ ವ್ಯಕ್ತಿಯ ಕ್ರಿಯೆ ಬಗ್ಗೆ ಹೇಳುತ್ತೆ. ಅಂದರೆ ಯಾವ ರೀತಿಯಪ್ಪ ಅಂದ್ರೆ ಒಬ್ಬ ವ್ಯಕ್ತಿಯು ಅಪರಾಧವನ್ನು ಮಾಡುವ ಸಮಯದೊಳಗ ಅಸ್ವಸ್ಥ ಮನಸ್ಸಿನ ಕಾರಣದಿಂದ ಕೃತ್ಯದ ಸ್ವರೂಪವನ್ನು ತಿಳಿದುಕೊಳ್ಳಲು ಅಸಮರ್ಥನಾಗಿರುತ್ತಾನೆ ಅಥವಾ ಅವನು ತಪ್ಪು ಅಥವಾ ಕಾನೂನಿಗೆ ವಿರುದ್ಧವಾದದ್ದನ್ನು ಮಾಡುತ್ತಿದ್ದಾನೆ ಎಂಬುದು ಅವನಿಗೆ ಅರಿವಿರಂಗಿಲ್ಲ. ಆದ ಕಾರಣ ಅದು ಅಪರಾಧವಾಗಂಗಿಲ್ಲ. ಯಾಕಂದ್ರೆ ಅವನು ಪೂರ್ತಿ ಅಸ್ವಸ್ಥನಾಗಿರ್ತಾನ, ಬುದ್ಧಿಮಾಂದನಾಗಿರ್ತಾನ. ಆದ ಕಾರಣ ಆತ ಮಾಡಿದ ಅಪರಾಧ ಅಪರಾಧವಾಗಿರಂಗಿಲ್ಲ ಅಂತ ಸೆಕ್ಷನ್ ಇಪ್ಪತ್ತೆರಡರೊಳಗೆ ಮಾಫಿ ಇರುತ್ತೆ ಅವಂಗ. ಹಾಗಾದ್ರೆ ಹಿಂದೆ I P C section ಯಾವ್ದು ಹೇಳ್ತಿತ್ತು? ಸೆಕ್ಷನ್ ಎಂಬತ್ನಾಲ್ಕು ಹೇಳ್ತಿತ್ತು ನೋಡಿ ಸ್ನೇಹಿತರೆ. ಅಂದರೆ ಒಬ್ಬ ಬುದ್ಧಿಮಾಂದ್ಯ ಮಾಡಿದಂಥ ಯಾವುದೇ ಅಪರಾಧ ಅಪರಾಧ ಆಗಂಗಿಲ್ಲ ಸ್ನೇಹಿತರೆ. ನೆಕ್ಸ್ಟು ಸೆಕ್ಷನ್ ಮೂವತ್ತೆರಡು ಸ್ನೇಹಿತರೆ. ಮೂವತ್ತೆರಡನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತಾ? ವ್ಯಕ್ತಿಯನ್ನು ಬೆದರಿಕೆಗಳಿಂದ ಬಲವಂತಪಡಿಸುವ ಕಾಯ್ದೆ ಬಗ್ಗೆ ಹೇಳುತ್ತಾ. ಯಾವ ರೀತಿಯಪ್ಪ ಅಂದ್ರೆ ಕೊಲೆ ಮತ್ತು ಮರಣದಂಡನೆಗೆ ವಿಧಿಸಬಹುದಾದ ರಾಜ್ಯದ ವಿರುದ್ಧದ ಅಪರಾಧಗಳನ್ನು ಹೊರತುಪಡಿಸಿ ಯಾವುದೋ ಒಬ್ಬ ವ್ಯಕ್ತಿಯು ಬೆದರಿಕೆಯಿಂದ ಮಾಡಿದ ಅಪರಾಧವಾಗಂಗಿಲ್ಲ. ಅಂದ್ರೆ ಬೆದರಿಕೆಯಿಂದ ಮಾಡಿದ ಅಪರಾಧ ಅಪರಾಧವಾಗಂಗಿಲ್ಲ. ಅದು ಮಾಡುವ ಸಮಯದೊಳಗ ಆ ವ್ಯಕ್ತಿಗೆ ತತ್ಕ್ಷಣದ ಮರಣದ ಭಯವನ್ನು ಸಮಂಜಸವಾಗಿ ಮಾಡುತ್ತದೆ, ಇಲ್ಲದಿದ್ದರೆ ಅದು ಪರಿಣಾಮವಾಗುತ್ತದೆ ಅಂತ ಹೇಳ್ತಾ. ಒಬ್ಬ ವ್ಯಕ್ತಿ ಇನ್ನೊಬ್ಬರ ಒತ್ತಾಯದಿಂದ ಅಂದ್ರೆ ಅವನಿಗೆ ಬೆದರಿಕೆ ಹಾಕಿ ಮಾಡಿಸಿದಂಥ ಯಾವುದೇ ಅಪರಾಧ ಅಪರಾಧ ಆಗಂಗಿಲ್ಲ ಸ್ನೇಹಿತರೆ. ಆತ ಅಪರಾಧ ಮಾಡ್ತಲ್ಲ, ಕೊಲೆಯನ್ನು ಹೊರತುಪಡಿಸಿ ಇನ್ನುಳಿದ ಏನಾದರೂ ಅಪರಾಧ ಮಾಡಿದ್ರೆ ಅದು ಅಪರಾಧ ಅನಿಸಿಕೊಳ್ಳುವುದಿಲ್ಲ. ಅದಕ್ಕೆ ಮಾಪಿದೆ ಸ್ನೇಹಿತರೆ. ಯಾವ ಸೆಕ್ಷನ್ ಒಳಗೆ? ಸೆಕ್ಷನ್ ಮೂವತ್ತೆರಡರೊಳಗೆ ಸ್ನೇಹಿತರೆ. ಹಾಗಾದ್ರೆ ಹಿಂದೆ I P C ಒಳಗೆ ಯಾವ ಸೆಕ್ಷನ್ ಹೇಳ್ತೈತೆ ಇದ್ರ ಬಗ್ಗೆ? ಸೆಕ್ಷನ್ ತೊಂಬತ್ನಾಲ್ಕು ಹೇಳುತ್ತೆ ನೋಡಿ ಸ್ನೇಹಿತರೆ. ಈ ಅಧ್ಯಾಯ ಮೂರು ಮೂರೊಳಗೆ ಈ ಮೂರು ಸೆಕ್ಷನ್ಗಳಷ್ಟೇ ಬಹಳ ಇಂಪಾರ್ಟೆಂಟ್ ಇದಾವೆ. ನೆಕ್ಸ್ಟು ಅಧ್ಯಾಯ ನಾಲ್ಕು ಸ್ನೇಹಿತರೆ. ಅಧ್ಯಾಯ ನಾಲ್ಕು ಯಾವುದ್ರ ಬಗ್ಗೆ ಹೇಳುತ್ತಾ? ಪ್ರಚೋದನೆ, ಕ್ರಿಮಿನಲ್ ಪಿತೂರಿ ಮತ್ತು ಪ್ರಯತ್ನದ ಅಪರಾಧಗಳ ಬಗ್ಗೆ ಹೇಳುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆ? ಸೆಕ್ಷನ್ ನಲವತ್ತೈದರಿಂದ ಅರವತ್ತೆರಡರವರೆಗೆ ಹೇಳುತ್ತೆ. ಈ ಅಧ್ಯಾಯದೊಳಗೆ ತಿಳ್ಕೊಂತ ಹೋಗೋದಾದ್ರೆ ಸೆಕ್ಷನ್ ನಲವತ್ತಾರು ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾವುದ್ರ ಬಗ್ಗೆ ಹೇಳುತ್ತಾ? ಅಬೇಟರ್ ಬಗ್ಗೆ ಹೇಳುತ್ತಾ. ಅಬೇಟರ್ ಅಂದ್ರೆ ಏನು? ಒಬ್ಬ ವ್ಯಕ್ತಿಯು ಅಪರಾಧ ಮಾಡುವಂಥ ಕುಮ್ಮಕ್ ನೀಡುವುದಕ್ಕೆ ಅಬೇಟರ್ ಅಂತ ಸ್ನೇಹಿತರೆ. ಅಂದ್ರೆ ಆತ ಅಪರಾಧ ಯಾವುದಾದ್ರೂ ಒಂದು ಅಪರಾಧವನ್ನು ಮಾಡಲು ಕುಮ್ಮಕ್ ನೀಡ್ತೈತಲ್ಲ, ಆ ಕುಮ್ಮಕ್ ನೀಡುವುದಕ್ಕೆ ಅಬೇಟರ್ ಅಂತ ಕರೀತಾರ. ಒಬ್ಬ ವ್ಯಕ್ತಿಯು ಅಪರಾಧವನ್ನು ಮಾಡಲು ಸಮರ್ಥನಾಗಿರುವ ವ್ಯಕ್ತಿಯಿಂದ ಅಪರಾಧವನ್ನು ಮಾಡುವ ಅದೇ ಉದ್ದೇಶ ಅಥವಾ ಜ್ಞಾನದಿಂದ ಅಪರಾಧವನ್ನು ಮಾಡುವುದಕ್ಕೆ ಅಬೇಟರ್ ಅಂತ ಕರೀತಾರ. ಅಂದ್ರೆ ಅಪರಾಧವನ್ನು ಮಾಡಲು ಕುಮ್ಮಕ್ ನೀಡುವುದಂತ ಹೇಳುತ್ತೆ ಅಷ್ಟೇ. ಹಿಂದೆ ಇದು ಯಾವ ಸೆಕ್ಷನ್ ಒಳಗಿತ್ತು? I P C ಒಳಗೆ ಸೆಕ್ಷನ್ ನೂರ ಎಂಟರೊಳಗಿತ್ತು ನೋಡಿ ಸ್ನೇಹಿತರೆ, ಒನ್ not eight ಒಳಗೆ ಇತ್ತು. ನೆಕ್ಸ್ಟು ಸೆಕ್ಷನ್ ನಲವತ್ತೇಳು ಏನು ಹೇಳುತ್ತೆ? ಭಾರತದ ಹೊರಗಿನ ಅಪರಾಧಗಳಿಗೆ ಭಾರತದಲ್ಲಿ ಪ್ರಚೋದನೆ. ಅಂದ್ರೆ ಭಾರತ ಬಿಟ್ಟು ವಿದೇಶದೊಳಗೆ ಅಪರಾಧ ಮಾಡ್ತಾರಲ್ಲ, ಅದರಲ್ಲಿ ಭಾರತಕ್ಕೆ ಪ್ರಚೋದನೆ ನೀಡೋದ್ರ ಬಗ್ಗೆ ಹೇಳುತ್ತೆ. ಇಂಥವ್ರಿಗೆ ಏನು ಶಿಕ್ಷೆ ಇದೆಯಪ್ಪ ಅಂದ್ರೆ, ಒಬ್ಬ ವ್ಯಕ್ತಿಯು ಈ ಸಂಹಿತೆಯ ಅರ್ಥದಲ್ಲಿ ಅಪರಾಧಕ್ಕೆ ಕುಮ್ಮಕ್ಕು ನೀಡುತ್ತಾನೆ ಅಥವಾ ಅವರು ಭಾರತವಿಲ್ಲದೆ ಮತ್ತು ಅದರ ಆಚೆಗಿನ ಯಾವುದೇ ಕಾರ್ಯವನ್ನು ಆಯೋಗಕ್ಕೆ ಪ್ರೇರೇಪಿಸುತ್ತಾರೆ. ಅಂದ್ರೆ ಅಪರಾಧ ಮಾಡಲು ಪ್ರೇರೇಪಿಸ್ತಾರಲ್ಲ, ಅದು ಭಾರತದಲ್ಲಿ ಮಾಡಿದರೆ ಅದು ಅಪರಾಧವಾಗಿರುತ್ತದೆ ಅಂತ. ಅದು ಮಾಡಿದ್ರೆ ಭಾರತದಲ್ಲಿ ಅದಕ್ಕೆ ಕುಮ್ಮಕ್ಕು ನೀಡಿದ್ರೆ ಅದು ಅಪರಾಧವಾಗಿರುತ್ತೆ. ಯಾವ ಸೆಕ್ಷನ್ ಪ್ರಕಾರ? ಸೆಕ್ಷನ್ ನಲವತ್ತೇಳರ ಪ್ರಕಾರ. ಹಿಂದೆ ಈ ಸೆಕ್ಷನ್ I P C ಒಳಗೆ ಯಾವುದ್ರಲ್ಲಿತ್ತು? ಸೆಕ್ಷನ್ ನೂರ ಎಂಟು ಎ ಎಲ್ ಹೇಳ್ತಿತ್ತು ನೋಡಿ ಸ್ನೇಹಿತರೆ. ನೆಕ್ಸ್ಟು ಸೆಕ್ಷನ್ ಐವತ್ನಾಲ್ಕು ಸ್ನೇಹಿತರೆ, ಇದು ಯಾವುದ್ರ ಬಗ್ಗೆ ಹೇಳುತ್ತೆ? ಅಪರಾಧ ಮಾಡಿದಾಗ ಉಪಸ್ಥಿತರಿರುತ್ತಾರೆ. ಅಂದರೆ ಯಾವ ರೀತಿಯಪ್ಪ ಅಂದ್ರೆ, ಯಾವುದೇ ವ್ಯಕ್ತಿ ಗೈರು ಹಾಜರಿಯಾಗಿ ಶಿಕ್ಷೆಗೆ ಗುರಿಯಾಗಿರುತ್ತಾರೆ. ಅವರು ಉಪಸ್ಥಿತರಿರುವ ಕುಮ್ಮಕ್ಕಿನ ಪರಿಣಾಮವಾಗಿ ಅವನು ಶಿಕ್ಷಾರ್ಹನಾಗುವ ಕೃತ್ಯ ಅಥವಾ ಅಪರಾಧವನ್ನು ಎಸಗಿದಾಗ ಅವನು ಅಂತಹ ಕೃತ್ಯ ಅಥವಾ ಅಪರಾಧವನ್ನು ಎಸಗಿದ್ದಾನೆ ಎಂದು ಪರಿಗಣಿಸಲ್ಪಟ್ಟರೆ ಅದು ಅಪರಾಧವಾಗಿರುತ್ತದೆ. ಇದಕ್ಕೆ ಯಾವ ಸೆಕ್ಷನ್ ಹೇಳುತ್ತೆ? I P C section ನೂರ ಹದಿನಾಲ್ಕು ಹೇಳ್ತೈತಿ ಹಿಂದೆ. ಈಗ ಪ್ರೆಸೆಂಟ್ ಸೆಕ್ಷನ್ ಐವತ್ನಾಲ್ಕು ಹೇಳುತ್ತೆ. ಭಾರತೀಯ ನಾಗರಿಕ ಸಂಹಿತೆ ಐವತ್ನಾಲ್ಕು ಹೇಳುತ್ತೆ.
ನೆಕ್ಸ್ಟು ಸೆಕ್ಷನ್ ಐವತ್ತೇಳು ಸ್ನೇಹಿತರೆ, ಸೆಕ್ಷನ್ ಐವತ್ತೇಳು ಯಾವುದ್ರ ಬಗ್ಗೆ ಹೇಳುತ್ತಾ? ಸಾರ್ವಜನಿಕರಿಂದ ಅಥವಾ ಹತ್ತಕ್ಕಿಂತ ಹೆಚ್ಚು ವ್ಯಕ್ತಿಗಳಿಂದ ಅಪರಾಧದ ಕಮಿಷನನ್ನು ಉತ್ತೇಜಿಸುವುದು. ಯಾವ ರೀತಿಯಪ್ಪ ಅಂದ್ರೆ ಸಾರ್ವಜನಿಕರಿಂದ ಸಾಮಾನ್ಯವಾಗಿ ಅಥವಾ ಯಾವುದೇ ಸಂಖ್ಯೆ ಅಥವಾ ಹತ್ತಕ್ಕಿಂತ ಹೆಚ್ಚಿನ ವ್ಯಕ್ತಿಗಳು ಅಥವಾ ಆ ವರ್ಗದಿಂದ ಅಪರಾಧ ಆಯೋಗಕ್ಕೆ ಕುಮ್ಮಕ್ಕನ್ನು ನೀಡಿದರೆ ಅಂಥವರಿಗೆ ಪ್ರತಿಯೊಬ್ಬರಿಗೂ ಕೂಡ ಏಳು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಯ ಜೈಲುವಾಸ ಮತ್ತು ದಂಡದೊಂದಿಗೆ ಶಿಕ್ಷೆಯನ್ನು ಕೂಡ ವಿಧಿಸಲಾಗುತ್ತೆ. ಅಂದ್ರೆ ಹತ್ತಕ್ಕಿಂತ ಹೆಚ್ಚು ವ್ಯಕ್ತಿಗಳು ಅಪರಾಧವನ್ನು ಮಾಡಲು ಕುಮ್ಮಕ್ಕು ನೀಡದೇ ಆದರೆ ಅವರಿಗೆ ಏಳು ವರ್ಷಗಳವರೆಗೆ ಶಿಕ್ಷೆಯನ್ನು ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಹಿಂದೆ I P C ಒಳಗೆ ಸೆಕ್ಷನ್ ಎಷ್ಟು ಹೇಳ್ತಿತ್ತು? ಸೆಕ್ಷನ್ ನೂರ ಹದಿನೇಳು ಹೇಳ್ತಿತ್ತು ನೋಡಿ ಸ್ನೇಹಿತರೆ ಇದ್ರ ಬಗ್ಗೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಆದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Once again thank you.